ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು HIP Replacement Surgery ಬಗ್ಗೆ, ಜಾಯಿಂಟ್ ರಿಪ್ಲೇಸ್ಮೆಂಟ್ ನಲ್ಲಿ ಅಡ್ವಾನ್ಸ್ ಟೆಕ್ನಿಕ್ಸ್ ಅನ್ನು ವಿದೇಶಗಳಲ್ಲಿ ಕಲಿತು ತಮ್ಮ 15 ವರ್ಷಗಳ ಎಕ್ಸ್ಪೀರಿಯನ್ಸ್ ನಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡಿರುವಂತಹ ನಮ್ಮ ಕೋಲಾರದ ಸಂಸ್ಕೃತಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸೋಮಶೇಖರ್ ಸರ್ ಅವರ ಬಳಿ ಮಾಹಿತಿ ಪಡೆಯೋಣ.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಹಿಪ್ ರಿಪ್ಲೇಸ್ಮೆಂಟ್ ಅಥವಾ ಹಿಪ್ ಆರ್ಥ್ರೈಟಿಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊಂಟ ಕೀಲಿ ಬದಲಿ ಚಿಕಿತ್ಸೆ ಅಥವಾ ಸೊಂಟದ ಮೂಳೆಯ ಆರ್ಥ್ರೈಟಿಸ್ ಅಂತಂದರೆ ಏನು ಅಂತಂದರೆ, usually hip joint is called as a ball and socket joint ಅಂತ. ಇದು ಸವೆತ ಶುರುವಾಗೋದಕ್ಕೆ ಕೆಲವು ಕಾರಣಗಳಿರ್ತವೆ. ಏನಪ್ಪ ಅಂತಂದರೆ, ಈ ಯಂಗ್ ಪೇಷಂಟ್ಸ್ ಆದರೆ ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಆಗಲಿ, ಇಲ್ಲ ಅಂತಂದರೆ ಪೋಸ್ಟ್ ಟ್ರೊಮ್ಯಾಟಿಕ್ ಅಂದರೆ ಫ್ರ್ಯಾಕ್ಚರ್ಸ್ ಆಗಿ ಆಗೋದಾಗಲಿ ಆಗ್ತದೆ. ಅದೇ ವಯಸ್ಸಾದವ್ರಿಗಾದರೆ common causes are fractures. So fracture ಆಗೋದು ಮತ್ತು ರುಮಟೈಡ್ ಆರ್ಥ್ರೈಟಿಸ್ ಇರ್ತದೆ. This are the common causes. ಇದರಿಂದ ಏನಾಗುತ್ತೆ, ಈ ಥರ ಸ್ಮೂತ್ ಆಗಿರೋ ಸರ್ಫೇಸು ಆರ್ಥ್ರೈಟಿಸ್ ಆಗಿ ಸವೆತ ಸ್ಟಾರ್ಟ್ ಆಗ್ತದೆ. ಈ ಥರ ಸವೆತ ಸ್ಟಾರ್ಟ್ ಆಗ್ತಿದ್ದಂಗೆ ಸೊಂಟದ ನೋವು, ಹಿಪ್ ಜಾಯಿಂಟ್ ಪೇಯ್ನ್ ಅಂತ ಶುರುವಾಗುತ್ತೆ. ಅವ್ರಿಗೆ ನಡೆಯೋದಕ್ಕೆ ಕಷ್ಟ ಆಗ್ಬೋದು, ಚೇರಲ್ಲಿ ಕೆಳಗಡೆ ಕೂತ್ಕೊಳ್ಳೋದು, ನೆಲದ ಮೇಲೆ ಕೂತ್ಕೊಳ್ಳೋದು, ಮೆಟ್ಲತ್ತೋದು ಮತ್ತು ಬೆಟ್ಟ ಹತ್ತುವಂಥ ಕೆಲಸ ಎಲ್ಲ ತುಂಬಾ ಕಷ್ಟ ಆಗ್ತದೆ. ಸೊ ಇಂಥವ್ರಿಗೆ ಏನಪ್ಪ ಟ್ರೀಟ್ಮೆಂಟ್ ಆಪ್ಷನ್ಸು ಅಂತಂದರೆ, ಇವಾಗ ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅನ್ನೋದು ಇಂಡಿಯಾಲ್ಲಿ ಕಾಮನ್ ಆಗಿ ಕಾಣಿಸೋದು. ಇದರಲ್ಲಿ ಏನಪ್ಪ ಅಂತಂದರೆ, depending upon the stage treatment change ಆಗ್ತದೆ. ಈಗ ಸ್ಟೇಜ್ 1 ಆ್ಯಂಡ್ 2 ಅಂತಂದರೆ ನಾವೇನು ಮಾಡ್ತೀವಿ, ಇಲ್ಲಿ ಡ್ರಿಲ್ ಹೋಲ್ಸ್ ಮಾಡಿ ಅದರಲ್ಲಿ ಅದಕ್ಕೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಐದರ್ PRPನೋ ಬೋನ್ ಮ್ಯಾರೋ ಇಂಜೆಕ್ಷನು ಇಂಜೆಕ್ಟ್ ಮಾಡ್ತೀವಿ. ಇಷ್ಟು ಮಾಡಿ ಅಥವಾ ಪೇಷಂಟು ತುಂಬ ಲೇಟ್ ಸ್ಟೇಜಸ್ ಏನಾದರೂ ಬರ್ತಾರೆ ಅಂತಂದರೆ ಸ್ಟೇಜ್ 3 ಆ್ಯಂಡ್ 4 ಅವ್ರಿಗೆ ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ ಒಂದು ವರದಾನವಾಗಿರ್ತದೆ. Hip replacement even in old people ಕೂಡ ಮಾಡ್ತೀವಿ. ಏನಕ್ಕಪ್ಪ ಅಂತಂದರೆ ಅವ್ರಿಗೆ ಫ್ರ್ಯಾಕ್ಚರ್ಸ್ ಆಗಿ ಬೋನಿನ ಸಾಂದ್ರತೆ ಕಡಿಮೆ ಆದವಾಗ ಅದರದ್ದು ಫ್ರ್ಯಾಕ್ಚರ್ಸ್ ಆಗ್ತದೆ. ಫ್ರ್ಯಾಕ್ಚರ್ಸ್ ಆಗಿ ಜೊತೆಗೆ ಪ್ರೀ ಎಕ್ಸಿಸ್ಟಿಂಗ್ ಮುಂಚೆನೇ ಸ್ವಲ್ಪ ಸವೆತ ಇರುತ್ತೆ. ಅಂಥವ್ರಿಗೆ ಏನು ಮಾಡ್ತೀವಿ, ಹಿಪ್ ರಿಪ್ಲೇಸ್ಮೆಂಟ್ ಅಂತ ಮಾಡ್ತೀವಿ. ಇದರಲ್ಲಿ ಏನಪ್ಪ ಅಂತಂದರೆ ಈ ಫ್ರ್ಯಾಕ್ಚರ್ ಆಗಿರೋ ಈ ಭಾಗನ ತೆಗೆದುಬಿಟ್ಟು ಈ ಥರ ಏನು ಮಾಡ್ತೀವಿ, ಒಂದು ಕಪ್ಪು ಮತ್ತು ಇದು ಫೀಮರ್ ಸೈಡ್, ಇದೊಂದು ಸ್ಟೆಮ್, ಇವೆರಡನ್ನು ಆರ್ಟಿಕ್ಯುಲೇಟ್ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ball and socket artificial joint ನಾವು ಕ್ರಿಯೇಟ್ ಮಾಡ್ತೀವಿ. ಇದು ಕ್ರಿಯೇಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ನೋವು ಎಲ್ಲ ಹೊರಟೋಗುತ್ತೆ. The beauty of hip replacement ಏನಪ್ಪ ಅಂದರೆ ರಿಸಲ್ಟ್ಸು ನಿಮಗೆ ತಕ್ಷಣ ಇಮಿಡಿಯೇಟಾಗಿ ಕಾಣಿಸುತ್ತೆ. ಲೈಕ್ ಸರ್ಜರಿ ಮಾಡಿದ ತಕ್ಷಣವೇ ನೀವು ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ಬೋದು, ಮತ್ತು ನಿಮಗೆ ಪೇಯ್ನು ಆ ಥರದ ನೋವಿನ ಪ್ರಮಾಣ ಎಲ್ಲ ಪೂರ ಕಡಿಮೆ ಆಗೋಗ್ತದೆ. So this is how hip replacement works. It's a very nice surgery for especially young as well as old patients. And if it done properly, ಅಂದರೆ ಕರೆಕ್ಟಾಗಿ ಮಾಡಿದ್ರೆ ಪೇಷಂಟ್ಗೆ ವೆರಿ ಗುಡ್ ಎಕ್ಸಲೆಂಟ್ ರಿಸಲ್ಟ್ಸು ಸಿಗ್ತದೆ. Thank you friends.